ಕಡೆಗೆನವರೆಗೂ ಇತ್ತೀಚೆಗೆ ಈ ಹೊಸ ನಾನು ಈ ಕಳೆದ ದಶಕಗಳಲ್ಲಿ ಎಷ್ಟು ದೊಡ್ಡ ಹಿಟ್ಟುಗಳು ನಾನು ಹೇಮಂತ್ ರಾವ್ ಅವ್ರದ್ದು ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು,
ಹೌದು ಹೌದು, ಗೋಧಿ ಬಣ್ಣ. ಅದು ಆ ಸಿನಿಮಾದಲ್ಲಿ ನಿಮ್ಮ ಆ್ಯಕ್ಟಿಂಗ್ ಯಾವ ಲೆವೆಲ್ಗೆ ಇತ್ತಂದ್ರೆ, ಇದು ಆ್ಯಕ್ಚುಲಿ ಒಂದು ರಾಷ್ಟ್ರ ಪ್ರಶಸ್ತಿ ಸಿಗುವಂಥ ಒಂದು ರಕ್ಷಿತ್ ಶೆಟ್ಟಿ.
ನನ್ನ ಜೊತೆ ರಕ್ಷಿತ್ ಅಲ್ಲಿ ರಕ್ಷಿತ್ ಶೆಟ್ಟಿ ಮತ್ತು ನನ್ನ ಫಿಲ್ಮ್ ಅದು ಕನ್ನಡ ಚಿತ್ರ ಕಾಸರಗೋಡು ಪ್ರಾಥಮಿಕ ಶಾಲೆ ಅದು.
ಇದು ಪ್ರಾಥಮಿಕ ಶಾಲೆ, ರಿಷಬ್ ಶೆಟ್ಟಿ.
ಹೌದು, ಆ ಫಿಲ್ಮು ಎಷ್ಟು ಜನ ಹೆಂಗೆ, ಆಮೇಲೆ KGF ಅದು ಹೆಂಗೆ ಹೆಂಗೆ.
ಹೌದು
ಸೊ ನಮಗೆ ಆ್ಯಕ್ಚುಲಿ ಕಾಸರಗೋಡು ಮಾಡುವಾಗಲೂ ನಾನು ಅನುಭವಿಸಿದ್ದದು. ನಾನು ಹೇಳಿದ್ನಲ್ಲ, ನಾನು ಆಶ್ರಮದಿಂದ ಮಠಕ್ಕೆ ಹೋಗೋದು, ಅಷ್ಟರಲ್ಲಿ ಈ ಕಾಸರಗೋಡು ಜಿಲ್ಲೆಯನ್ನೇ ಕೇರಳಕ್ಕೆ ಕೊಟ್ಬಿಟ್ರು.
ಹೌದು ಹೌದು
ನಾನು ನಮ್ಮ ಹುಡುಗರು ಕಾರಲ್ಲಿ ಅಥವಾ ಬಸ್ನಲ್ಲಿ ಹೋಗುವಾಗ ಮೈಲ್ ಸ್ಟೋನ್ ನೋಡ್ತಿದ್ವಿ. ಮೈಲುಗಲ್ಲೆಲ್ಲ ಏನು ಮೈಲುಗಲ್ಲೇ ಇಲ್ಲ, ಯಾವುದೋ ಬೇರೆ ಭಾಷೆಯಲ್ಲಿ ಏನೋ ಬರೆದು ಬಿಟ್ಟಿದ್ದಾರೆ ಅಂತ ನಮ್ಮ ಅಪ್ಪಂಗೆ ಹೇಳಿದ್ರೆ, ಅದೆಲ್ಲ ನಿಂಗೆ ಗೊತ್ತಾಗಲ್ಲ, ನೀನು ಅವರಿಗೆ ಬಸ್ಸಲ್ಲಿ ಕೂತ್ಕೊಳ್ಳೋ ನಿದ್ದೆ. ನಾನು ಅವರು ಎಪಿಸ ಬೋರ್ಡ್ ಇಲ್ಲ ಅಂತ ಯಾರೋ ಬರೆದಿದ್ದಾರೆ ಅಲ್ಲಿ ಕಲ್ಲಲ್ಲಿ, ಕನ್ನಡದಲ್ಲಿ ಯಾವುದೂ ಇಲ್ಲ ಅಂತ ಹೇಳಿದರೆ, ಅದು ನಿನ್ಗೆ ಗೊತ್ತಾಗ, ನೀನು ದೊಡ್ಡವನಾದ್ಮೇಲೆ ಹೇಳ್ತೀನಿ, ನೀನು ಸುಮ್ಮನೆ ನನ್ನ ಜಾಗ ನಮಗೆ ಹಬ್ಬಿಸ್ಬೇಡ ಅಂತ.
ಹೌದು ಹೌದು, ಮಲ್ಕೋ.
ಆಮೇಲೆ ಅದು ಅರ್ಥವಾದ ಒಂದು ಸಿಟ್ಟು ಬಂತು. ಅಲ್ಲಿಂದ ಆ ತುದಿವರೆಗೆ ನೀಲೇಶ್ವರದವರೆಗೆ ಇದ್ದಿದ್ದು ಕರ್ನಾಟಕವನ್ನು ಮೊಟಕಿಗೆ ಹೆಂಗೆ ಹೊಂದ್ಕೊಳ್ಳೋದು, ಆ ಸಿಟ್ಟು ಒಂದು ಕೊಡು, ಅಲ್ಲಿ ಕನ್ನಡ ಭಾಷೆಯಲ್ಲಿ ಕಲಿಸೋದಿಲ್ಲ ಅಂತ ಅಂತ ನಾನು ಆ ರೀತಿ.
ಹೌದು
ಯಾಕೆಂದರೆ ಇಲ್ಲಿ ಹೋರಾಟಗಾರರು ನಮ್ಮ ಬಾರ್ಡರ್ ಸ್ಟೇಟ್ಗಳಲ್ಲಿ ಅಥವಾ ಮಹಾರಾಷ್ಟ್ರದ ಬಾರ್ಡರ್ ಸ್ಟೇಟ್ಗಳಲ್ಲಿ ಕನ್ನಡ ಯಾರು ಕಲಿಬೇಕು ಅಂತ ಇರ್ತಾರೆ, ಅವ್ರಿಗೆ ಅವಕಾಶ ಕೊಡಬೇಕು ಅಂತ.
ಹೌದು ಹೌದು
ಅವೆಲ್ಲ ಬೇರೆ ರಾಜ್ಯಗಳು, ಇವರು ಏನು ಅಂತ ಹಂಗೆ ಮಾಡೋದು ಅಂತ ರಿಷಬ್ ಶೆಟ್ಟಿ ಬಂದು ಹೇಳಿದಾಗ ಅದರಲ್ಲಿ ಆವೇಶ ಉದ್ವೇಗ ಅದು ಅದು.
ಹೌದು. ಅಲ್ಲಿ ನಮ್ಮ ಸಿನಿಮಾದಲ್ಲೂ ಕೂಡ ಪ್ರಾರ್ಥನೆಯಲ್ಲಿ ಅಲ್ಲಿದು.